ಈ ಪುರ ಗ್ರಾಮದ ಪಕ್ಕ ಗೌಡನಕಟ್ಟೆ ಅಂತೇಳಿ ಒಂದು ಗ್ರಾಮ ಇದು.
ಗೌಡನಕಟ್ಟೆ
ಇದು ಬೇಚಾರ್ ಗ್ರಾಮ. ಇಲ್ಲಿ ಯಾರೂ ಜನ ವಾಸ ಇಲ್ಲ. ಪಾಪ ಒಂದು ಕುಟುಂಬದವರು ಏನು ಮಾಡಿದ್ದಾರೆ ಅಂದರೆ ಜಮೀನಿಗೆ ಜೀವನಕ್ಕೋಸ್ಕರ ಇಲ್ಲಿ ಬಂದು ವಾಸ ಮಾಡ್ತಾ ಇದ್ದಾರೆ. ಆ ಜೀವನಕ್ಕೋಸ್ಕರ ಇವರು ಒಂದು ಎರಡು ಹಸುಗಳು, ಒಂದು ಐದು ಕುರಿಗಳು ಹಾಗೂ ರೇಷನು ಎಲ್ಲ ಇಟ್ಕೊಂಡು
ರೇಷನ್ನು.
ಮ್ಯಾಕೆ.
ಪಾಪ ಒಂದು ಎರಡು ಮೂರು ಮೇಕೆ ಇಟ್ಕೊಂಡು ಇವತ್ತು ಇಲ್ಲಿ ಜೀವನ ಮಾಡ್ತಾ ಇದ್ದರು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲಿ ಯಾರ್ದು ಕೈವಾಡ ಇಲ್ಲ. ಯಾಕಂದರೆ ಅಕ್ಕಪಕ್ಕದಲ್ಲಿ ಜನಗಳು ಇಲ್ಲ, ಯಾರು ಬೇಸಾಯ ಮಾಡ್ತಕ್ಕಂಥವ್ರು ವ್ಯವಸಾಯ ಮಾಡ್ತಕ್ಕಂಥವ್ರು ತೀರಾ ಕಮ್ಮಿ ಇದ್ದಾರೆ.
ಯಾರೇ
ಮಳೆಗಾಲದಲ್ಲಿ ಮಾತ್ರ ಇಲ್ಲಿ ವ್ಯವಸಾಯ ನಡೀತೈತೆ, ಬೇರೆ ದಿನಗಳಲ್ಲಿ ವ್ಯವಸಾಯ ಇಲ್ಲ.
ಇಲ್ಲ.
ಆದರೂ ಕೂಡ ಪಾಪ ಊರಿಂದ ಸುಮಾರು ಒಂದು ಎಂಟತ್ತು ಕಿಲೋಮೀಟ್ರ್ ಬಂದು ಇವರು ಜೀವನ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದು ಪರಿಸ್ಥಿತಿ ನೋಡಿದಾಗ ನಿಜವಾಗ್ಲೂ ನಮಗೆ ತುಂಬ ಶೋಚನೀಯ ಆಯಿತು. ಜೊತೆಯಲ್ಲಿ ಏನಾಗಿದೆ ಅಂದರೆ ಪೂರ್ತಿ ಎಲ್ಲ ಬೆಂದೋಗಿದೆ.
ಇಕ್ಕಣಕ್ಕೆ ಬಟ್ಟೆನಲ್ಲ ಸರ್ ಇವಾಗ ಇವ್ರಿಗೆ.
ಇವರು ಅದೃಷ್ಟಕ್ಕೆ ಯಾರಿಗೂ ಜೀವ ಹಾನಿ ಆಗಿಲ್ಲ. ಇಲ್ಲಿ ಏನೋ ಒಂದು ದೇವರು ಯಾರಿಗೋ ಕಾಪಾಡಿದ್ದಾನೆ ಅಂತ ಒಂದು ವಿಚಾರನ ಇಲ್ಲಿ ಹೇಳ್ಬೋದು.
ಇಲ್ಲ.
ಜೊತೆಯಲ್ಲಿ ಇಲ್ಲಿ ಐಟಮ್ಸ್ಗಳು ನೋಡಿದರೆ ಭಾರಿ ಹೊಟ್ಟೆ ಉರಿತೈತೆ. ಯಾಕಂದರೆ ಸಿಕ್ಕಾಪಟ್ಟೆ ಐಟಮ್ಸ್ಗಳು ಸುಟ್ಟೋಗ್ಬಿಟ್ಟಿದ್ದಾವೆ. ಅವು ಜನನೂ ಕೂಡ ಏನು ತೀರಾ ಅಂತ ಶ್ರೀಮಂತರಲ್ಲ, ಯಾವುದೋ ಒಂದು ಬೆ ಇಂಥ ಒಂದು ಬೆಂಗಾಡಲ್ಲಿ ಇದ್ದು ಜೀವನ ಮಾಡ್ತಕ್ಕಂಥವ್ರಿಗೆ ಇಷ್ಟೆಲ್ಲ ಏನೋ ಒಂದು ಹಂತಕ್ಕೆ ಜೀವನದಲ್ಲಿ ಸಾಧನೆ ಮಾಡ್ಕೊಂಡು ಬಂದಿದ್ದಾರೆ ಅವರು.
ಬಡವರು.
ಬೆಂಗಳೂರಲ್ಲೋ ತುಮಕೂರಲ್ಲೋ ಬೇರೆ ಬೇರೆ ಕಡೆ ಜೀವನ ಮಾಡ್ಕೊಂಡ್ಬಂದು ಇಲ್ಲಿ ಒಂದು ಸ್ವಲ್ಪ ಅನುಕೂಲ ಮಾಡ್ಕೊಂಡು ಒಂದು ಹಳ್ಳೀಲಿ ಜೀವನ ಮಾಡ್ತಾ ಇದ್ದಾರೆ. ಇವತ್ತು ನೋಡಿದರೆ ತುಂಬ ತುಂಬ ಶೋಚನೀಯವಾಗಿದೆ. ಇದನ್ನು ನಾವು ಸರ್ಕಾರದವರು ದಯಮಾಡಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಅವ್ರ ಕಡೆಯಿಂದ ಏನು ಸಹಾಯ ಆಗುತ್ತೆ ಅದನ್ನು ಮಾಡಿಕೊಟ್ರೆ ಇಂಥ ಬಡವ್ರಿಗೆ ತುಂಬ ಅವಶ್ಯಕತೆ ಇದೆ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ನಮ್ಮವ್ರ ಅವಶ್ಯಕತೆ, ನಮ್ಮವರು ಏನಾದರೂ ಇವತ್ತು ಶಾಸಕರು ಮಂತ್ರಿನೋ ನಮ್ಮ ಮಾತು ಕೇಳೋ ಅಂಥವ್ರು ಇದ್ದಿದ್ರೆ ಫಸ್ಟಿಗೆ ನಾವು ಇವರಿಗೆ ಬೋರ್ವೆಲ್ಗೆ ಪ್ರಿಫರೆನ್ಸ್ ಕೊಡ್ತಾಯಿದ್ವಿ. ಯಾಕಪ್ಪ ಅಂತಂದರೆ ಇವರು ಪರಿಶಿಷ್ಟ ಜಾತಿಯನವರು, ಇವ್ರಿಗೆ ತುಂಬ ಅವಶ್ಯಕತೆ ಆಗಿದೆ.
ಜಾತಿ.
ಜೊತೆಯಲ್ಲಿ ಕಷ್ಟಪಟ್ಟು ದುಡ್ಕೊಂಡು ತಿಂತಕ್ಕಂಥ ಜನ, ಬೋರ್ ಹಾಕಿದ ತಕ್ಷಣ ಹಾಕಿಸ್ಕೊಂಡು ಏನೋ ಮಾರ್ಕೊಂಡು ಹೋಗ್ತಕ್ಕಂಥ ಜನ ಅಲ್ಲ, ದುಡ್ಕೊಂಡು ಜೀವನೋಪಾಯಕ್ಕೋಸ್ಕರ ತುಂಬ ಅಳವಡಿಸ್ಕೊಳ್ತಕ್ಕಂಥ ಜನ ಆಗಿದ್ದರು. ದುರದೃಷ್ಟವಶಾತ್ ಇವತ್ತು ನಮ್ಮ ರಾಜಕೀಯದಲ್ಲಿ ನಾವು ಯಾರಿಗೂ ಹೇಳೋಂಥ ಪರಿಸ್ಥಿತಿಲಿಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಗೆದ್ದಿರ್ತಕ್ಕಂಥವ್ರು ಬೇರೆ ಪಕ್ಷದವರು, ನಾವೇ ಬೇರೆ ಪಕ್ಷದವರು.
ಮನುಷ್ಯ ಇರೋದು.
ಆದರೂ ಕೂಡ ನಮ್ಮ ಶಾಸಕರಲ್ಲಿ ಒಂದು ಮನವಿಯನ್ನು ಈ ಒಂದು ಸಂದರ್ಭದಲ್ಲಿ ಮಾಡ್ತಾ ಇವ್ರಿಗೆ ಒಂದು ಬೋರನ್ನು ಅವಶ್ಯಕವಾಗಿ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟಜೀವಿಗಳು ಆಗಿರ್ತಕ್ಕಂಥ ಇವರು ಒಂದು ಜೀವನ ಮಾಡೋದಕ್ಕೆ ಒಂದು ಆರ ಆಧಾರ ಆಗುತ್ತಕ್ಕಂಥ ಒಂದು ವಿಚಾರನ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಒಳ್ಳೆ ಒಂದು ಉಗಾದಿ ಹಬ್ಬದಲ್ಲಿ ಇವರೆಲ್ಲ ಪಾಪ ಎಲ್ಲ ಸುಟ್ಕೊಂಡು ದನ ಕರುಗಳು ಸುಟ್ಟೋಗಿದ್ದಾವೆ, ಕುರಿಗಳು ಸುಟ್ಟೋಗಿದ್ದಾವೆ, ಮೇಕೆ ಸುಟ್ಟೋಗಿದೆ, ಹುಟ್ಟಿರೋ ಬಟ್ಟೆಗಳು ಇಲ್ಲ, ರೇಷನ್ ಇಲ್ಲ.
ಬಟ್ಟೆ.
ತುಂಬ ಒಂದು ಕಷ್ಟವಾದಂಥ ಒಂದು ಪರಿಸ್ಥಿತಿಲಿ ಇವತ್ತು ಐದಾರು ಇವರು ಅಂತ ಹೇಳಿಕ್ಕಂಥ ಒಂದು ವಿಚಾರವನ್ನು ತಿಳಿಸೋದಕ್ಕೆ ನಮಗೆ ತುಂಬ ಬೇಸರ ಆಗುತ್ತೆ.
ಫಾರೆಸ್ಟ್ ಫಾರೆಸ್ಟ್ ಪಕ್ಕ ಸರ್. ಫಾರೆಸ್ಟ್ ಪಕ್ಕ.
ಊರಿಗೆ ತುಂಬ ದೂರ, ಫಾರೆಸ್ಟ್ಗೆ ಹತ್ರ, ಕುಡಿಯೋ ನೀರಿಗೂ ಪಾಪ ಇವರು ಮೈಲ್ಗಟ್ಟಲೆ ಹೋಗಿ ತಗೊಂಬರ್ಬೇಕೇನೋ, ಇವ್ರಿಗೆ ಬೋರ್ವೆಲ್ ಇಲ್ಲ ಇಲ್ಲಿ.
ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ ಕರಡಿ ಕಾಟ.
ಆದರೂ ಕೂಡ ಇವ್ರು ಜೀವನ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ಶೋಚನೀಯವಾಗಿದೆ ಅಂತಕ್ಕಂಥ ಒಂದು ವಿಚಾರವನ್ನು ನಾನು ಇವತ್ತು ಹೇಳೋದಕ್ಕೂ ಬಯಸ್ತೀನಿ.